Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ತುಂಬ ಲಾಂಗ್ ಟೈಮ್ ಬಂದಿದ್ದೀನಿ. ಇವತ್ತು ನಾನು ಏಳುವರೆಯಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಾನು ತಿಂಡಿಗೆ ಪೋ ಏನು ಬಿಸಿಬೇಳೆ ಬಾತ್ ಮಾಡ್ತಾಯಿದ್ದೀನಿ. ಅದು ಕೂಡ ಹೊರ್ತೋಗಿದೆ. ಇದೆ ನೋಡಿ, ಮಿಕ್ಸರ್ ಇದೆ. ಹಾಗೆ ನಾನಿಲ್ಲಿ ಬಿಸಿಬೇಳೆ ಬಾತಿಗೆ ತರಕಾರಿ ಎಲ್ಲ ಹಚ್ಕೊಂಡಿದ್ದೀನಿ. ತರಕಾರಿಗೆ ಏನಪ್ಪ ಅಂದರೆ ಸ್ಪೆಷಲ್ಲು ಕಡಲೆ ಬೀಜ, ಬಟಾಣಿ ಬದಲು ಕಡಲೆ ಬೀಜ ಸೇರಿಸ್ಕೊಂಡಿದ್ದೀವಿ. ಈಗ ಹಿಂಗೆ ನೋಡಿ, ತರಕಾರಿ ಎಲ್ಲ ಹಾಕ್ಬಿಟ್ಟು ಒಂದು ನಾಲ್ಕೈದು ವಿಷಲ್ ಹೊಡೆಸ್ಕೊಂಡ್ರೆ ಸಾಕು, ಯಾಕೆಂದರೆ ಸಾಫ್ಟ್ ಆಗಬೇಕು. ಹೊಡೆಸ್ಕೊಂಡ್ಬಿಟ್ಟು ಬಿಸಿಬೇಳೆ ಬಾತ್ ಇವತ್ತಿನ ತಿಂಡಿ. ಒಂದು ನಾಲ್ಕೈದು ವಿಷಲ್ ಕೂಗಿಸ್ಕೊಂಡ್ಬಿಟ್ಟು ಆಮೇಲೆ ಕೂಗಕ್ಕೆ ಇಟ್ಟಿದ್ದೀನಿ. ಅದು ಕೂಗಿದ ಮೇಲೆ ಇದಕ್ಕೆ ನಾನು ಟೊಮೊಟೊ ಮತ್ತು ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಟೊಮೊಟೊ ಒಂದು ಮೂರು ಸೇರಿಸಿದ್ದೀನಿ ನಾನು, ಹುಳಿಯಾಗಿ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ. ಮುಚ್ಚಳ ಮುಚ್ಚಿ ಕೂಗೋದಕ್ಕೆ ಬಿಡ. ನಾನು ರೆಸಿಪಿ ಯಾಕೆ ತೋರಿಸ್ತಾ ಇಲ್ಲ ಅಂದರೆ ಹಿಂದಿನ ಬ್ಲಾಗಲ್ಲೆಲ್ಲ ನಾನು ತೋರಿಸಿದ್ದೀನಿ. ಹಾಗಾಗಿ ಇವತ್ತು ನಾನು ರೆಸಿಪಿ ಯಾವುದನ್ನು ಶೇರ್ ಮಾಡಲ್ಲ. ಮತ್ತು ಇವತ್ತು ಬ್ಲಾಗ್ನ ಕಂಟಿನ್ಯೂ ಮಾಡ್ತಾ ಹಾಗೆ ಇವತ್ತಿನ ವಿಡಿಯೋದಲ್ಲಿ ಏನೇನು ಬರುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಈಗ ನಂದು ಸ್ನಾನ ಆಗಿ ಪೂಜೆ ಆಗಿ ನೆಲೆ ಎಲ್ಲ ಒರೆಸಿದ್ದ ಆಗಿ ಪೂಜೆ ಕೂಡ ಆಗಿದೆ. ಇಷ್ಟು ಕೆಲಸ ಆಯಿತು ಅಂದರೆ ಫುಲ್ ಫ್ರೀ ಆಗೋಗುತ್ತೆ, ಅಂದರೆ ಕೆಲಸ ಎಲ್ಲ ಬೇಗ ಆಗೋಗ್ಬಿಡುತ್ತೆ. ಹಾಗಾಗಿ ಈಗ ಏಳುವರೆಗೆ ನಂದು ತಿಂಡಿ ಕೂಡ ರೆಡಿ ಆಗಿಲ್ಲ, ಆಗ್ತಾ ಇದೆ. ರ್ಯಾಂಡಮ್ ಆಗಿ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ, ಯಾಕೆಂದರೆ ತುಂಬ ದಿನ ಆಗಿದೆ ನಾನು ಬ್ಲಾಗ್ನ ನಿಲ್ಲಿಸ್ಬಿಟ್ಟು. ಇನ್ಮೇಲಿಂದ ಟ್ರೈ ಮಾಡ್ತೀನಿ ಡೈಲಿ ಅಪ್ಲೋಡ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಅಂದರೆ ಜಾಸ್ತಿ ಲೆಂತಿ ವಿಡಿಯೋ ಹಾಕಲ್ಲ, ಒಂದು ಸೆವೆನ್ ಏಯ್ಟು ಟೆನ್ ಇಷ್ಟರಲ್ಲಿ ನಾನು ನನ್ನ ಬ್ಲಾಗ್ನ ಎಂಡ್ ಮಾಡೋದಕ್ಕೆ ನೋಡ್ತೀನಿ. ನೋಡೋಣ ಎಲ್ಲೆಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತ ಹೇಳ್ಬಿಟ್ಟು ಈ ಬ್ಲಾಗ್ನ ಹಂಗೆ ನೋಡಿ. Keep watching guys. ಈ ಕಡೆ ನಾನು ಬಿಸಿಬೇಳೆ ಬಾತ್ ಮಾಡ್ತಾಯಿದ್ದೆ ಅಲ್ವಾ, ಬೆಳಗ್ಗೆ ಎಲ್ಲ ತರಕಾರಿ ಎಲ್ಲ ಹಾಕ್ಬಿಟ್ಟು ಮತ್ತು ಸ್ವಲ್ಪ ಬೇಳೆ ಹಾಕಿ ಅದ್ರ ಜೊತೆ ಏನು ಹೆಸರು ಬೇಳೆ ಇರುತ್ತೆ ಅಲ್ವಾ, ಹೆಸರು ಬೇಳೆನ ಹಾಕೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ಬಿಸಿಬೇಳೆ ಬಾತು ಕೂಡ ರೆಡಿಯಾಗಿತ್ತು. ಈ ಕಡೆ ಮಧ್ಯಾಹ್ನಕ್ಕೆ ನಾನು ತಬಾಕ್ಸಿ ಸೊಪ್ಪಿನ ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಹಾಕಿರೋದು ಮೊಳಕೆ ಕಾಳು, ಸಾರಿ ಹೆಸರು ಕಾಳು ಬರುತ್ತೆ ಅಲ್ವಾ, ಅದನ್ನು ಹಾಕ್ಕೊಂಡಿದ್ದೀನಿ. ಈ ಕಡೆ ಅನ್ನ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಏನೇನು ಬೇಕು ಬೆಳ್ಳುಳ್ಳಿ ಎಲ್ಲ ಹುರಿದಿಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಜೊತೆ ಮತ್ತು ಜೀರಿಗೆ ಮೆಣಸನ್ನು ಸೇರಿಸಿದ್ದೀನಿ, ಟೇಸ್ಟು ಚೆನ್ನಾಗಿ ಬರುತ್ತೆ ಮೆಣಸನ್ನು ಹಾಕೋದ್ರಿಂದ. ಈಗ ಕಾಳು ಮತ್ತು ಸೊಪ್ಪನ್ನ ಹಚ್ಚಿ ಹಾಕಿರೋದ್ರಿಂದ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ನೀರನ್ನ ಸೇರಿಸಿ ಕೂಗಿಸ್ಕೊಂಡ್ರೆ ಆಯಿತು.
ಸ್ವಲ್ಪ ನೀರು ಅಂದರೆ ನಾನು ಕೂಗ್ಸಿದ್ದು ಒಂದು ನಾಲ್ಕು ಸರಿ ಕೂಗ್ಸಿದ್ದೆ, ಬಟ್ ಇನ್ನೊಂದು ಸ್ವಲ್ಪ ಒಂದು ಎರಡು ನಿಮಿಷ ಸಣ್ಣ ಮಾಡಿಬಿಡ್ಬೇಕಾಯ್ತು, ಅಂದರೆ ಲೋ ಫ್ಲೇಮಲ್ಲಿ ಬಿಡಬೇಕಾಯ್ತು. ಬಟ್ ನನಗೆ ಬಿಟ್ಟಿರಲಿಲ್ಲ. ಹಾಗಾಗಿ ಸ್ವಲ್ಪ ಬೆಂದಾದಮೇಲೆ ಒಂದು ಹಾಫ್ ಆನ್ ಅವರು ಇಲ್ಲ ಒಂದು ಕಾಲು ಗಂಟೆ ಚೆನ್ನಾಗಿ ಸಾಫ್ಟಾಗಿರುತ್ತೆ ಕಾಳು. ಅದಾದಮೇಲೆ ಸ್ವಲ್ಪ ಡ್ರೈ ಅಂದರೆ ಗಟ್ಟಿ ಥರ ಆಗಿಬಿಡುತ್ತೆ. ಹಾಗಾಗಿ ಒಂದು ಹತ್ತು ಒಂದು ಎರಡು ನಿಮಿಷ ನಾನು ಸ್ವಲ್ಪ ಮಾಡಬೇಕಾಗಿತ್ತು. ಸ್ಲೋಗೆ ಮಾಡಿ ಬಿಟ್ಟಿದ್ರೆ ಫ್ಲೇಮಲ್ಲಿ ಬೇಯ್ಕೋತಾಯಿದ್ವು. ಈ ಕಡೆ ನಂದು ಪೂಜೆ ಎಲ್ಲನೂ ಮುಗಿಸಿದ್ದಾಗಿದೆ, ನೋಡ್ತಾ ಇರ್ಬೋದು. ಲೈಟ್ ಹಾಕಿದ್ರೆ ಆ ಥರ ಕಾಣುತ್ತೆ, ಲೈಟ್ ಆಫ್ ಮಾಡಿದ್ರೆ ಒಂಥರ ಚೆನ್ನಾಗಿ ಕಾಣುತ್ತೆ. ದೀಪ ಹಚ್ಚಿರೋದೆಲ್ಲನ ಅದೊಂಥರ ಚೆನ್ನಾಗಿರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಇಷ್ಟೆಲ್ಲ ಕೆಲಸಗಳನ್ನ ಮಾಡಿ ಮುಗಿಸಿದ್ರೆ ಇಷ್ಟು ಕೆಲಸ ಮುಗ್ದೋಗುತ್ತೆ. ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೋ ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗಾಯ್ಸ್ ಅಂತ ಕೇಳ್ಕೊತ ಈ ಕಡೆ ಸಾರು ಪಲ್ಯ ಎಲ್ಲದೂ ಆಗಿಬಿಟ್ಟಿತ್ತು. ಜೊತೆಗೆ ಮುದ್ದೆ ಕೂಡ ಮಾಡಿದ್ದೆ, ನೋಡ್ತಾ ಇರ್ಬೋದು. ಪಲ್ಯನೂ ಕೂಡ ತುಂಬ ಚೆನ್ನಾಗಿದೆ. ತಬಕ್ಸಿ ಸೊಪ್ಪು ಯಾರಿಗೆಲ್ಲ ಇಷ್ಟ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡೋಣ. ಸಾಂಬಾರು ಕೂಡ ರೆಡಿಯಾಗಿದೆ. ಇವತ್ತಿನ ಬ್ಲಾಗ್ ಕೂಡ ಇಷ್ಟ ಆಗಿರುತ್ತೆ. ಇಷ್ಟ ಆಗಿತ್ತು ಅಂದರೆ ಏನು ಮಾಡ್ತೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಹಾಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ ಟೇಕ್ ಕೇರ್, ಬಾಯ್.